ಬಾ ಮಗ್ನೆ ಇಲ್ಲಿ. ಇಲ್ಲಿ ನೀನ್ ನಿಂತ್ಕೋ, ನೀನ್ ಕಾಣಲ್ಲ ನೀಲ್ ಡೌನ್ ಆದ್ರೆ. ಓಕೆ, ಇವಾಗ ಸಿಂಬಾನ ಏನ್ ಮಾಡೋಣ ನಾವು?
ಕೃಷ್ಣ.
ಕೃಷ್ಣನ? ನೀನಾಗಲ್ವಾ ಕೃಷ್ಣ?
ನಾನಾಗಲ್ಲ.
ಏಕೆ?
ಅಂತ ನಾನು ಪೀಕಾಕ್ ಟೈಲ್ನ ಹಿಂಗ್ ಮಾಡ್ತೀನಿ ಸಿಂಬಾಗೆ.
ಪೀಕಾಕ್ ಟೇಲ್ ಹಂಗ್ ಮಾಡ್ತೀಯ ಸಿಂಬಾಗೆ? ನೀನು ಕೃಷ್ಣ ಆಗು.
ನಾನು ನನ್ನ ಕಾಲ್ ತುಂಬಾ ಲಾಂಗ್ ಇದೆ ತಾನೆ ಅಂತ ನಂಗೆ ಆಗಲ್ಲ.
ಕಾಲ್ ಲಾಂಗ್ ಇದ್ರೆ ಏನಂತೆ, ಕೃಷ್ಣ ಆಗಕ್ಕೆ ಏನೂ ಆಗಲ್ಲ. ಆಗಮ್ಮ ನೀನು ಕೃಷ್ಣ ಆಗಮ್ಮ ಪ್ಲೀಸ್ ಮಗ್ನೆ.
But I want a T-shirt.
I will give you a T-shirt. I will give you a dhoti. Everything I will give you.
But I don't want that. I want to make Simba like I want to wiggle that one. Just make Simba to see how sit done. That's why I make Simba like this.
You want to make Simba as a Krishna?
Yeah. Simba ಕೊಡಲಿ ಕೊಡಲಿ.
Okay friends, so yes, ಇವಾಗ ಎಲ್ಲಾನು ತೆಗೆದಿಟ್ಟಿದ್ದೀನಿ ಇಲ್ಲಿ. ಬನ್ನಿ ಸಿಂಬಾನ ಕೃಷ್ಣ ಮಾಡೋಣ. ನನಗಂತೂ 100% ಗೊತ್ತಿದೆ ನನ್ನ ಮಗ ಒಂದು ಸ್ವಲ್ಪನೂ ಕೋಆಪರೇಟ್ ಮಾಡಲ್ಲ ಅಂತ. ಬಟ್ ಎಷ್ಟು ಆಗುತ್ತೋ ಅಷ್ಟು ಟ್ರೈ ಮಾಡಿ ಒಂದೆರಡು ಫೋಟೋ ಆದ್ರೂ ತಕ್ಕೊಳ್ಳೋಕೆ, Because at least ಒಂದ್ 2-3 ವರ್ಷದ ತನಕ ಆದ್ರೂ ಕೃಷ್ಣ ಮಾಡೋಣ ಅಂತ.
I'll show you.
ಸಿಂಬಾ ಇಲ್ಲಿ ಬಾ, ಇಲ್ಲಿ ಒಂದ್ ಸ್ವಲ್ಪ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ. ನೀನು ಕೃಷ್ಣ ಆಗ್ತೀಯಾ? ಆಗ್ತೀಯಾ? Okay, done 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 ಮಾಡ್ಬಿಟ್ಟಿದ್ದಾನೆ.
Deal. Deal.
Deal deal deal.
First,
ಅಯ್ಯೋ, ಇರೋದೇ ಒಂದು, ಅದನ್ನು ಮುರ್ದಾಕ್ಬೇಡಿ ಇಬ್ರು.
ಅಮ್ಮ ಕೊಡಲಿ, ನಾನು ತೊಡ್ತೀನಿ ಇಲ್ಲಿ. ಅಮ್ಮ ಇಲ್ಲಿ ನೋಡು.
ಬಾ ಸಿಂಬಾ ಇಲ್ಲಿ. ಸಿಂಬಾ ಬಾ ಬಾ, ಇಲ್ಲಿ ಮಾಡೋಣ ಬಾ. Sit properly. You also sit properly.
ಅಮ್ಮ
Sit properly. Hold your hands. ಕೈ ಕಟ್, ಕೈ ಕಟ್. ಇಲ್ಲಿ ಹಿಂಗ್ ಕೈ ಕಟ್, ಕೈ ಕಟ್ಟು ಹಿಂಗೆ.
Like this.
ಕೈ ಕಟ್ಟು, ಕೈ ಕಟ್ಟು. ಮಾಡ್ತೀಯಾ ಮಾಡ್ತೀಯಾ ಮಾಡ್ತೀಯಾ? ಮಾಡ್ಬೇಡ ಅಂದ್ರೆ ಮಾಡ್ತೀಯಾ ಮಾಡ್ತೀಯಾ ಮಾಡ್ತೀಯಾ?
ಅಮ್ಮ
ನೋಡಿಲ್ಲಿ ಹೆಂಗ್ ಮಾಡಿಟ್ಟಿದ್ಯಾ ಇದನ್ನ.
ಅಮ್ಮ like this.
Like this, yes. ನೋಡಲ್ಲಿ ಅಣ್ಣ ನೋಡಿ ಹೆಂಗ್ ಮಾಡಿದೆ, ನೀನು ಮಾಡು ಹಂಗೆ. ಕೈ ಕಟ್, ಬಾಯ್ ಮುಚ್. ಬಾಯ್ ಮುಚ್. ಈ ಕಡೆಯಿಂದ ತೆಗಿ ಬಾರಿ ಪುನಿ, ಈ ಕಡೆಯಿಂದ ತೆಗಿ ಬಾ.
And ಕೈ ಕಟ್. ಕೈ ಕಟ್.
ಕೈ ಕಟ್, ಕೈ ಕಟ್, ಬಾಯ್ ಮುಚ್.
ಬೈ ಮುಚ್.
ಏಯ್ ಮತ್ತೆ ಎದ್ದ ಕೂತ್ಕೋ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ.
ನೀ ಪಕ್ಕನೇ ಕುತ್ಕೋಬೇಕು.
ಕೈ ಕಟ್, ಕೈ ಕಟ್, ಕೈ ಕಟ್ಟು. ಅಲ್ಲಿ ನೋಡು ಅಣ್ಣ ನೋಡಿ ಹೆಂಗ್ ಕೈ ಕಟ್ಕೊಂಡವನು. ಕೈ ಕಟ್, ನೀನ್ ಕೈ ಕಟ್ಟು, ಬಾಯ್ ಮುಚ್, ಕೈ ಕಟ್ಟು ಹಿಂಗೆ, ಕೈ ಕಟ್ಟು ಹಿಂಗೆ.
Hug. Okay friends, so yes, ಇವಾಗ ಸಿಂಬಾಗೆ ಕೃಷ್ಣ ಮಾಡೋದಕ್ಕೆ ಅಂತ ಇಲ್ಲಿ ನೋಡ್ಬೋದು, ಇದೊಂದು ಧೋತಿ ಪ್ಯಾಂಟ್ನ ತಗೊಂಡಿದ್ದೀನಿ. ಇದು ಲಕ್ಷಿತದು, ಬಟ್ ಅವ್ನು ಒಂದ್ಸತಿನೂ ಹಾಕೊಂಡಿಲ್ಲ ಈ ಬಟ್ಟೆನ. ಪ್ರಾಬ್ಲಿ ಇದು ಸಿಂಬಾನೇ ಫಸ್ಟ್ ಟೈಮ್ ಹಾಕೊಳ್ಳೋದು ಇದು. ಮತ್ತೆ ನನ್ನ ಬಟ್ಟೆದೊಂದು ದುಪ್ಪಟ್ಟ, ಇದು ಆಲ್ಮೋಸ್ಟ್ ಮ್ಯಾಚ್ ಆಗುತ್ತೆ ಇದಕ್ಕೆ ಅಂತ ಇದನ್ನ ತಗೊಂಡಿದ್ದೀನಿ ದುಪ್ಪಟ್ಟ. ಇವನ್ಗೆ ಅಂತ ನಾನು ಕೃಷ್ಣನ್ ಬಟ್ಟೆ ಎಲ್ಲ ಇದೆ, ಅದು ಮಮ್ಮಿ ಮನೇಲಿದೆ. ಸೊ ಇದು ಇರೋದ್ರಲ್ಲಿ ಮ್ಯಾನೇಜ್ ಮಾಡಬೇಕು.
ಇಲ್ಲಿ ಕೂತ್ಕೋ ಸಿಂಬ. ಬೈ ಮುಚ್. ಬೈ ಮುಚ್. ಕೈ ಕಟ್. ಸಿಂಬ, ಬೈ ಮುಚ್. ಕೈ ಕಟ್.
ಆ್ಯಂಡ್ ಇದೆಲ್ಲ ಅಂಗಡಿಯಿಂದ ತಂದಿದ್ನಲ್ಲ, ಈ ನೆಕ್ಲೆಸ್ಸು, ಈ ಮಣಿಗಳು, ಈ ಕೈಗೆ ಕಟ್ಟೋದು ಎಲ್ಲ ತಗೊಂಬಂದಿದ್ದೀನಿ. ಅವನಿಗೆಲ್ಲ ಹಾಕ್ಬೇಕೀಗ. ಹಾಕ್ಬಿಟ್ಟು ರೆಡಿ ಮಾಡ್ಬಿಟ್ಟು ಅಲ್ಲಿ, ಓ, ಅವರೇ ಹಾಕೊಳ್ಳೋಕೆ ರೆಡಿ ಆಗ್ಬಿಟ್ಟಿದ್ದಾರೆ ಕಣಪ್ಪ. ಬಾ ಮಗ್ನೆ ಕೃಷ್ಣ. ಅಯ್ಯೋ, ಮುರ್ದಾಕ್ಬಿಡ್ತೀರಾ, ಕಿತ್ತಾಕ್ಬಿಡ್ತೀರಾ ನೀವಿಬ್ರು. ಇರು ಒಂದ್ ಸ್ವಲ್ಪ. ಆ್ಯಂಡ್ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ನಿಮ್ಮೆಲ್ಲರ ಜೊತೆ ಒಂದು ಪ್ರಾಡಕ್ಟ್ನ ಶೇರ್ ಮಾಡೋಣ ಅಂತ. ಸೊ ಬೇಸಿಕಲಿ ಪ್ರಾಡಕ್ಟ್ ರಿವ್ಯೂ ಅಂತಾನೂ ಹೇಳಿ ಅನ್ಕೋಬೋದು ನೀವು. ಸೊ ನಾನು ಇವತ್ತು ತರಿಸಿರೋದು ಬಂದು ಇದು ಬಂದು ಅಗ್ಯಾರೋದು electric spin mop water spray and mopping. So ಇದರದ್ದು ರಿವ್ಯೂನ ನಾನು ನೋಡಿದಾಗ ನನಗಂತೂ ತುಂಬ ಜಾಸ್ತಿ ಇಷ್ಟ ಆಗಿತ್ತು. ಸೊ ಅದಕ್ಕೆ ಇದನ್ನು ತರಿಸ್ಕೊಂಡಿದ್ದೀನಿ. ಆ್ಯಂಡ್ ಇದು ಹೇಗೆ ವರ್ಕ್ ಆಗುತ್ತೆ ಮತ್ತು ಯಾವ ರೀತಿಯಾಗಿ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ಯಾವ ರೀತಿಯಾಗಿ ಯೂಸ್ಫುಲ್ ಆಗಿರುತ್ತೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ಕಿಪ್ ಮಾಡಬೇಡಿ, because ತುಂಬ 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 ಯೂಸ್ಫುಲ್ ಪ್ರತಿಯೊಂದು ಹೌಸ್ ಮೇಕರ್ಗೆ ಅಂತಲೇ ಹೇಳ್ಬೋದು. ಸೊ ಬನ್ನಿ ತೋರಿಸ್ತೀನಿ. ಫಸ್ಟ್ ಆಫ್ ಆಲ್ ನಿಮಗೆ ಆ ಥರ ಒಂದು ಪ್ಯಾಕೇಜಿಂಗ್ ಒಳಗೆ ಈ ರೀತಿಯಾಗಿ ನೀಟಾಗಿ ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ. ಆ್ಯಂಡ್ ಅದರಲ್ಲಿ ನಿಮಗೆ ಫಸ್ಟು ಈ ರೀತಿಯಾಗಿ ಒಂದು ಸ್ಟಿಕ್ ಸಿಗುತ್ತೆ. ಸೊ ನಾನೆಲ್ಲ ಜೊತೆಗೆ ಅಸೆಂಬಲ್ ಕೂಡ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡೋದು ಅಂತ. ಸೊ ನೋಡಿ, ಇದು ಸ್ಟಿಕ್, ಇಲ್ಲಿ ಒಂದು ಇದಿರುತ್ತೆ, ಅದನ್ನ ಹಿಂಗೆ ಪ್ರೆಸ್ ಮಾಡಿ ಅಸೆಂಬಲ್ ಆಯ್ತು ಇದು. ನೆಕ್ಸ್ಟ್ ನಿಮಗೆ ಈ ರೀತಿಯಾಗಿ ಮಾಪರ್ನ ಕೊಟ್ಟಿರ್ತಾರೆ. ಸೊ ಇದು ಬಂದು ಮಾಪರ್, ಇಲ್ಲಿ ಎರಡು ಕ್ಲಾತ್ನ ಕೊಟ್ಟಿದ್ದಾರೆ. ಮತ್ತೆ ಈ ಕ್ಲಾತ್ ಬಂದು ವೆಲ್ಕ್ರೋ ಕ್ಲಾತ್. ನೀವು ಅದನ್ನ ಆರಾಮಾಗಿ ಇದನ್ನ ವಾಶ್ ಕೂಡ ಮಾಡ್ಬೋದು. ಸೊ ವಾಶ್ ಮಾಡಿ ಮತ್ತೆ ಇದನ್ನ ಈ ಥರ ಸ್ಟಿಕ್ ಮಾಡ್ಕೊಬೋದು. ಆ್ಯಂಡ್ ಇದು ಬಂದು ಸ್ಪಿನ್ ಆಗುತ್ತೆ, ಹಿಂಗೆ ಸ್ಪಿನ್ ಆಗುವಂಥ ಒಂದು ವೆಲ್ಕ್ರೋ ಕ್ಲಾತ್. ಸೊ ಇದು ಕಂಪ್ಲೀಟ್ ಆಗಿ ಮೋಟರ್ ಸಿಸ್ಟಮ್ ಏನೇ ಇದೆಯಲ್ಲ, ಸೊ ಇಲ್ಲಿರುತ್ತೆ. ಅದ್ರ ಜೊತೆಗೆ ಒಂದು ಚಾರ್ಜಿಂಗ್ ಕೇಬಲ್ನ ಕೊಟ್ಟಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ನಿಮಗೆ ಈ ರೀತಿಯಾಗಿ ಇನ್ನೂ ಎರಡು ಎಕ್ಸ್ಟ್ರಾ ಈ ಥರ ವೆಲ್ಕ್ರೋ ಕ್ಲಾತ್ ಕೊಟ್ಟಿದ್ದಾರೆ, ಲೈಕ್ ಮಾಪರ್ನ ಕೊಟ್ಟಿದ್ದಾರೆ. ಮತ್ತೆ ಒಂದು ಕಪ್ನ ಕೊಟ್ಟಿದ್ದಾರೆ. ಎಷ್ಟು ml of ವಾಟರ್ನ ನೀವು ಅದರೊಳಗೆ ಹಾಕಬೇಕು ಅಂತ ಒಂದು ಕಪ್ ಕೂಡ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿದೆ. ಮತ್ತೆ ಜೊತೆಗೆ ಒಂದು user manual, if by chance ನಿಮಗೆ ಗೊತ್ತಾಗ್ತಾ ಇಲ್ಲ, ಏನಾದರೂ ಕಷ್ಟ ಆಗ್ತಿದೆ ಅಂದರೆ ಈ ಯೂಸರ್ ಮ್ಯಾನ್ಯುಯಲಿಂದ ಈಸಿ ಆಗುತ್ತೆ. ಸೊ ಫ್ರೆಂಡ್ಸ್, ಬನ್ನಿ ಇವಾಗ ಇದನ್ನ ಕನೆಕ್ಟ್ ಮಾಡಿ ತೋರಿಸ್ತೀನಿ. ಸೊ ಈ ಒಂದು ಸ್ಟಿಕ್ ಇದೆಯಲ್ಲ, ಈ ಸ್ಟಿಕ್ಕಲ್ಲಿ ನಿಮಗೆ ಈ ರೀತಿಯಾಗಿ ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ನಾಚ್ ಸಿಗುತ್ತೆ. ಸೊ ಇಲ್ಲೊಂದು ನಾಚ್ ಇದೆ, ಇಲ್ಲೊಂದು ನಾಚ್ ಇದೆ. ಇದೆರಡನ್ನೂ ಕನೆಕ್ಟ್ ಮಾಡಿ ಇದನ್ನ ಒಳಗಡೆ ಈ ರೀತಿಯಾಗಿ ಕನೆಕ್ಟ್ ಮಾಡಬೇಕು.
ಆ್ಯಕ್ಚುಲಿ ನಾನು ಮುಂಚೆನೇ ಮಾಡ್ಬೋದಾಗಿತ್ತು, ಬಟ್ ನಿಮ್ಮ ಜೊತೆ ಇದನ್ನು ಕಂಪ್ಲೀಟಾಗಿ ಶೇರ್ ಮಾಡಬೇಕು ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಈ ವಯರ್ನ ಇದ್ರೊಳಗೆ ಹಾಕಿ, I mean ಈ ಸ್ಟಿಕ್ನ ಇದ್ರೊಳಗೆ ಹಾಕಿ ಸುಮ್ಮನೆ ಈ ಥರ ರೊಟೇಟ್ ಮಾಡಿ, ಈ ಥರ ಟಕ್ ಅಂತ ಹೊರಗಡೆ ಬರುತ್ತಲ್ಲ, ಸೊ ಇದು ಲಾಕ್ ಆಯಿತು ಅಷ್ಟೇ. ಸೊ ನಮ್ಮ ಕಂಪ್ಲೀಟ್ ಮಾಪರ್ ಏನಿದೆಯೋ ಈ ರೀತಿಯಾಗಿ ಇವಾಗ ಅಸೆಂಬಲ್ ಆಗಿದೆ. ಆ್ಯಂಡ್ ಇದನ್ನ ಯೂಸ್ ಮಾಡೋದು ಕೂಡ ತುಂಬಾ ಈಸಿ, ತೋರಿಸ್ಕೊಡ್ತೀನಿ. ಸೊ ಫಸ್ಟ್ ಬಂದು ಇದು ಚಾರ್ಜಿಂಗ್ ಆಗಿದೆಯಾ ಇಲ್ವಾ ಅಂತ ನೋಡ್ಕೋಬೇಕು. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂದರೆ, if by chance ಇದರಲ್ಲಿ ಚಾರ್ಜಿಂಗ್ ಇಲ್ಲ ಅಂದರೆ ನೀವು ಈ ಚಾರ್ಜರ್ ಕೇಬಲ್ನ ಯೂಸ್ ಮಾಡಿಕೊಂಡು, ಇಲ್ಲಿ ಇದೆ ನೋಡಿ ಇದ್ರದ್ದು ಪ್ಲಗ್ ಪಾಯಿಂಟ್ ಹಿಂದೆಗಡೆ, ಸೊ ಇದನ್ನ ಇದರೊಳಗೆ ಈ ಥರ ಹಾಕಿ ಚಾರ್ಜರ್ನ ಕನೆಕ್ಟ್ ಮಾಡ್ಕೋಬೇಕು. ಚಾರ್ಜರ್ ಕನೆಕ್ಟ್ ಆಗಿದ ತಕ್ಷಣ ಗ್ರೀನ್ ಲೈಟ್ ಬ್ಲಿಂಕ್ ಆಗುತ್ತೆ. ಸೊ ಈ ರೀತಿಯಾಗಿ ಚಾರ್ಜರ್ನ ಕನೆಕ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಸ್ಟಾರ್ಟ್ ಆ್ಯಂಡ್ ಸ್ಟಾಪ್ ಬಟನ್ ಇಲ್ಲಿರುತ್ತೆ ನೋಡಿ. ಸೊ ಇಲ್ಲಿ ಎರಡು ಬಟನ್ಸ್ ಕೊಟ್ಟಿದ್ದಾರೆ, ಸ್ಟಾರ್ಟ್ ಬಟನ್ ಆ್ಯಂಡ್ ಇದೆ ಸ್ಟಾಪ್ ಬಟನ್ ಕೂಡ, power on power off button. And ಇದು ಬಂದು water spray button. So water spray ಬಟನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೋಡ್ಬೋದು, ಇದು ವಾಟರ್ ಸ್ಪ್ರೇ ಬಟನ್ ಆ್ಯಂಡ್ ಇದು ಬಂದು on and off button. Okay, ಇಲ್ಲಿ ಕೂಡ ಒಂದು ಬಟನ್ನ ಕೊಟ್ಟಿದ್ದಾರೆ. ಸೊ ಇದು ಬಂದು ಲಿವರ್ ಅಡ್ಜಸ್ಟೇಬಲ್ ಬಟನ್. ಸೊ ಲಿವರ್ ಇದನ್ನ ಹಿಂಗೆ ಮಾಡಿಕೊಂಡು ನೀವು ಮೇಲ್ಗಡೆ ಲಿವರ್ನ ಅಡ್ಜಸ್ಟ್ ಮಾಡ್ಕೋಬೋದು. ಅದಕ್ಕೆ ಈ ಬಟನ್ನ ಕೊಟ್ಟಿದ್ದಾರೆ. ಸೊ ಕಂಪ್ಲೀಟ್ ಆಗಿ ಈ ರೀತಿಯಾಗಿ ಅಸೆಂಬಲ್ ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ವಾಟರ್ ಅಂದರೆ ನೀರು ಎಲ್ಲಿಗೆ ಹಾಕಬೇಕು, ಎಷ್ಟು ಹಾಕಬೇಕು ಅಂತ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನಿಮಗೆ ಇಲ್ಲಿ 80 ml ಅಷ್ಟು ಈ ಒಂದು ಕಪ್ ಸೈಜ್ ಇದೆ. 80 ml ಅಷ್ಟು ನೀರನ್ನ ನೀವು, ಸೊ ಫ್ರೆಂಡ್ಸ್ ಇಲ್ಲಿದೆಯಲ್ಲ, ಇದು ಬಂದು ವಾಟರ್ ಇನ್ಲೆಟ್. ಸೊ ಇದ್ರೊಳಗೆ ನೀವು ನೀರನ್ನ ಹಾಕಬೇಕು. ಇದನ್ನ ಈ ರೀತಿಯಾಗಿ ಓಪನ್ ಮಾಡಿದ್ರೆ ಆರಾಮಾಗಿ ಓಪನ್ ಆಗುತ್ತೆ. ಆ್ಯಂಡ್ ಇವಾಗ ಇದ್ರೊಳಗೆ ನಾನು ನೀರು ಹಾಕಿ ತೋರಿಸ್ತೀನಿ. ಸೊ ಈ ರೀತಿಯಾಗಿದೆಯಲ್ಲ, ಇದ್ರೊಳಗೆ ಈ ರೀತಿಯಾಗಿ 80 ml ಅಷ್ಟು ನೀರನ್ನ ಹಾಕ್ಬಿಟ್ಟು ಆಮೇಲೆ ಇದನ್ನ ಲಾಕ್ ಮಾಡಿಬಿಡ್ಬೇಕು ಈ ಥರ. ಸೊ ಲಾಕ್ ಮಾಡೋದಾಗಿದೆ. ಇವಾಗ ಇದನ್ನ ಹೇಗೆ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡಿದ್ರಲ್ಲ, ಇಲ್ಲಿ ಈ ಒಂದು ಇದನ್ನ ಕ್ಲಿಕ್ ಮಾಡಿದ ತಕ್ಷಣ ಇವಾಗ ನೀಟಾಗಿ ಸ್ಪಿನ್ ಮಾಡಿಕೊಂಡು, ಇನ್ಫ್ಯಾಕ್ಟ್ ಅದೇ ಮುಂದೆ ಹೋಗ್ತಾ ಇದೆ, ನನ್ನೇ ಕರ್ಕೊಂಡು ಹೋಗ್ತಾ ಇದೆ ಮುಂದೆ.
ಸೊ ಫ್ರೆಂಡ್ಸ್, ಒಂದು ಎಕ್ಸಾಂಪಲ್ ಕೂಡ ಕೊಡ್ತಾ ಇದ್ದೀನಿ ನೋಡಿ. ಒಂದು ಏನಾದರೂ ಗಲೀಜು ಏನಾದರೂ ಆಗಿದ್ರೆ ಅಲ್ಲಿ ನೀವು ಈ ಥರ ನೀರನ್ನ ಸ್ಪ್ರೇ ಮಾಡಿಬಿಟ್ಟು ನೀಟಾಗಿ ಅದ್ರ ಮೇಲೆ ಈ ರೀತಿಯಾಗಿ ಮಾಪ್ ಮಾಡಿದ ತಕ್ಷಣವೇ ಕಂಪ್ಲೀಟಾಗಿ ಲೈಕ್ ಆಲ್ಮೋಸ್ಟ್ ಒಂದೇ ವೈಪಲ್ಲಿ ನಿಮಗೆ ಕ್ಲೀನ್ ಆಗಿಬಿಡುತ್ತೆ ಆ ಜಾಗ ಅಂತಲೇ ಹೇಳ್ಬೋದು. ಯಾವುದೇ ಈ ಥರ ಸ್ಟೇನ್ಸ್ ಇದ್ದರೂ ಕೂಡ ಅಷ್ಟೇ, ಅದು ತುಂಬ ನೀಟಾಗಿಯೇ ಕ್ಲೀನ್ ಆಗುತ್ತೆ. ಆ್ಯಂಡ್ ನೀವು ಆರಾಮಾಗಿ ಅಲ್ಲಿ ನೋಡ್ಬೋದು, ಲೈಕ್ ಆ ಲೈಟ್ಸ್ ಇರೋದ್ರಿಂದ ಸ್ಟೇನ್ಸ್ ಹೋಗಿದೆಯೋ ಇಲ್ವೋ ಅದು ಕೂಡ ಚೆಕ್ ಮಾಡ್ಕೋಬೋದು. ಮತ್ತು ವಾಟರ್ ಸ್ಪ್ರೇ ಕೂಡ ತುಂಬಾ ಈಸಿ ಆಗುತ್ತೆ ಈ ಒಂದು ಪ್ರಾಸೆಸ್ಸಲ್ಲಿ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಈ ಒಂದು ಅಗ್ಯಾರೋದು ಎಲೆಕ್ಟ್ರಿಕ್ ಸ್ಪಿನ್ ಮಾಪ್, ತುಂಬಾನೇ ಚೆನ್ನಾಗಿದೆ. ಲೈಕ್ ಲಿಟ್ರಲಿ
ಆ ಸ್ಪೇಸಲ್ಲಿರುವಂಥ ಕೊಳೆನ ತುಂಬಾ ನೀಟಾಗಿ ತೆಗೆಯುತ್ತೆ ಅಂತಲೇ ಹೇಳ್ಬೋದು. ನಾವು ಕೈಯಲ್ಲಾದರೆ ಹಿಂಗೆ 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 ಮಾಡ್ತಾನೆ ಇರಬೇಕು ಮಾಪಿಂಗ್ನ. ಬಟ್ ಇದ್ರಲ್ಲಿ ಏನಿಲ್ಲ, ಸುಮ್ಮನೆ ಹಿಂಗೆ ಇಟ್ಕೊಂಡು ಅದನ್ನು ನಡ್ಸ್ಕೊಂಡು ಹೋದರೆ ಸಾಕು, ಅದ್ರ ಪಾಡಿಗೆ ಅದು ಕ್ಲೀನ್ ಮಾಡ್ಕೊಂಡು ಹೋಗುತ್ತೆ. ನಂಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ನೀರು ಖಾಲಿ ಆಗ್ತಾ ಆಗ್ತಾ ನೀವು ನೀರನ್ನ ಹಾಕೊಬೇಕಾಗುತ್ತೆ. ಮತ್ತು ಯಾವುದೇ ಥರದ ಈ ಥರ ಡಿಸ್ಇನ್ಫೆಕ್ಷನ್ ಲಿಕ್ವಿಡ್ಸ್ ಬರುತ್ತಲ್ಲ, ಅದೆಲ್ಲ ಏನೂ ಹಾಕಕ್ಕೆ ಹೋಗ್ಬೇಡಿ. ಜಸ್ಟ್ ಓನ್ಲಿ ವಾಟರ್ನ ಮಾತ್ರ ಹಾಕ್ಬಿಟ್ಟು ನೀವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಇವಾಗ ಕ್ಲೀನ್ ಮಾಡಿದ್ಮೇಲೆ ಇದು ಫುಲ್ ಹಿಂಗೆ ವೆಟ್ ಆಗಿದೆ, ಗಲೀಜಾಗಿದೆ ಅಂತಂದರೆ ಆರಾಮಾಗಿ ಇದನ್ನ ತಗೊಂಡು ನೀವು ವಾಶ್ ಮಾಡಿಕೊಂಡು ಒಣಗಾಕ್ಬಿಟ್ಟು ಮತ್ತೆ ಯೂಸ್ ಮಾಡ್ಕೋಬೋದು. ಈ ರೀತಿಯಾಗಿ ಮಾಡ್ಕೋಬೋದು. ಸೊ ತುಂಬಾ ಹ್ಯಾಂಡಿ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬಾ ಒಂಥರ ಸಕ್ಕತ್ತಾಗಿದೆ. ನನ್ನ ಪ್ರಕಾರ ಎಲ್ಲ ಹೌಸ್ ಮೇಕರ್ಗೂ ತುಂಬ ಇಷ್ಟ ಆಗುವಂಥ ಪ್ರಾಡಕ್ಟ್ ಇದು. ಇದನ್ನ ನಾನು ಅಮೆಝಾನಿಂದ ಪರ್ಚೇಸ್ ಮಾಡಿದ್ದು. ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಬೇಕು ಅಂದರೆ ನೀವು ಚೆಕ್ಔಟ್ ಮಾಡ್ಕೊಳ್ಳಿ, ಓಕೆನಾ?
ಮೈಕ್ ಮೈಕ್ ಯಾಕೆ ಟಾಕ್ ಮಾಡ್ತಲ್ಲ?
ಮೈಕ್ ಟಾಕ್ ಆಯಿತು. 1 2 3 mic testing, 1 2 3 mic testing. ಇರಮ್ಮ, ನಾನು ಹಾಕ್ತೀನಿ, ಸುಮ್ಮನಿರು. ನಾನು ಇಲ್ವೇನೋ ಹಾಕೋಕೆ ಸಿಂಬ.
ಅಪ್ಪ, ನಾನು ಟಾಕ್ ಮಾಡ್ತೀನಿ. ಮೈಕ್.
ಸಾಕು, ಸುಮ್ಮನೆ ಕಿರ್ಚಬಾರ್ದು, ನಿಂತ್ಕೋ.
ಮೈಕ್.
ಸಿಂಬ ಬಿಡು.
ಮೈಕ್ ಸಿಂಬಾನ ರೆಡಿ ಮಾಡೋಣ.
ರೆಡಿ ಮಾಡೋಣ.
ಅದ್ ಬರತ್ತಾ?
ಬರ್ತಾ ಇದೆ.
ಇವಾಗ ನೋಡೋಣ ಸೌಂಡ್.
ಸಿಂಬಾನ ರೆಡಿ ಮಾಡೋಣ. ಸಿಂಬ ರೆಡಿ ಆಗ್ತೀಯ ಮಗ್ನೆ? ಇಲ್ಲಿ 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 ಸಿಂಬ, ಏನಪ್ಪ ನನ್ ಸಿಂಬ ರೆಡಿ ಆಗ್ತಾ ಇದೆ. ಇದು ಪ್ಯಾಂಟ್ ಬಿಚ್ಚಬಾರ್ದು ಸಿಂಬ, ಪ್ಯಾಂಟ್ ಬಿಚ್ಚಬಾರ್ದು.
ರೆಡಿ ಮಾಡೋಣ ಸಿಂಬಾನ.
ಈ ಕಡೆ ಬಂದು ಕಾಣಿಸಲ್ಲ ನೀನು.
ರೆಡಿ ಮಾಡೋಣ ಸಿಂಬಾನ ಮೈಕ್.
ಮಾಡೋಣ ಮಾಡೋಣ. ಸಿಂಬ ಸುಮ್ಮನೆ ಇರು, ಸುಮ್ಮನೆ ಇರು. ಕ್ರೀಮ್ ಹಚ್ತೀನಿ, ಸುಮ್ಮನೆ ಇರಮ್ಮ. ಇರಮ್ಮ ಇರಮ್ಮ ಇರಮ್ಮ, ನಾನು ಹಿಂಗೆ ಹಿಂಗೆ ಹಚ್ತೀನಿ ಆಯ್ತಾ? ನಿಂಗೆ ಇಷ್ಟ ಅಲ್ವಾ ಸಿಂಬ ಹಿಂಗೆ? ಹಾಂ.
ನೀನು ಪಕ್ಕ ಕುತ್ಕೊತೀನಿ.
ಅಲ್ಲಿ ಕೂತ್ಕೋ ಸಿಂಬ. ಇಲ್ಲಿ ಇಲ್ಲಿ, ನಿಂಗೆ ಇಷ್ಟ ಅಲ್ವಾ ಚಿನ್ನಿ? ಹಿಂಗೆ ಹಿಂಗೆ ಮಾಡಿ. ವಾವ್, ಸಿಂಬ ಚೆನ್ನಾಗಿ ಕಾಣಿಸ್ತಾನೆ. ಆಮೇಲೆ ತೋರಿಸ್ತೀನಿ ಆಯ್ತಾ ಸಿಂಬ ನಿಂಗೆ ಎಷ್ಟು ಚೆನ್ನಾಗಿ ಕಾಣಿಸ್ತೀಯ ನೀನು ಅಂತ. ಓಕೆನಾ ಮಗ್ನೆ? ಸುಮ್ಮನಿರು ಸುಮ್ಮನಿರು, ನೀನು ಟಚ್ ಮಾಡಬೇಡ. ನೀನು ಟಚ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ ಮಗ್ನೆ? ಅದು ಹಾಳಾಗ್ಬಿಡುತ್ತೆ. ನೀನು ಟಚ್ ಮಾಡಬೇಡ.
ಒಂದ್ ಸ್ಟೋರಿ ಹೇಳು. ಅವ್ನು ಸುಮ್ಮನೆ.
ಒಂದೂರಲ್ಲಿ, ಓ ಕರೆಕ್ಟ್ ಅಲ್ವಾ ಮಗನೇ, ನೀನು ಕರೆಕ್ಟ್. ಒಂದು ಊರಲ್ಲಿ ಸಿಂಬ ಒಂದು ಟೈಗರ್ ಇರುತ್ತಂತೆ ಮಗನೇ. ಟೈಗರ್ಗೆ
ಹಾ, ಕೇಳಿಸ್ಕೊ ಇಲ್ಲಿ ಸಿಂಬ, ಸ್ಟೋರಿ ಕೇಳಲ್ವ ನೀನು?
ಅಯ್ಯೋ.
ಟೈಗರು ತುಂಬ ಹೊಟ್ಟೆ ಹಸುವಾಗ್ತಾ ಇರುತ್ತಂತೆ. ಆವಾಗ ಟೈಗರ್ ಏನು ಮಾಡುತ್ತಂತೆ, ಒಂದು ಅಂಬಾನ ಹುಡಿಕೊಂಡು ಹೋಗುತ್ತಂತೆ. ಅಲ್ಲಿ ಒಂದು ಅಂಬಾನ ನೋಡುತ್ತಂತೆ. ಅಂಬಾನ ನೋಡಿ ಫುಲ್ಲು ರೊಚ್ಚು ಗೆದ್ಬಿಟ್ಟು ಊಟ ಮಾಡೋಕ್ಕೆ, ಅಯ್ಯೋ ಈ ಅಂಬಾನ ಇವಾಗ ನಾನು ತಿನ್ಕೊಂಬಿಟ್ರೆ ನನ್ನ ಹೊಟ್ಟೆ ಫುಲ್ ಆಗಿಬಿಡುತ್ತೆ ಅಂತ ಅನ್ಕೊಬಿಡುತ್ತಂತೆ. ಆಮೇಲೆ ಇರಮ್ಮ,
ನಾನು ಸ್ವಲ್ಪ ನೋಡ್ಬೇಕು ಆ ಕ್ರೀಮ್ನ.
ಹಂಗಂತ ಅನ್ಕೊಳ್ಳುತ್ತಾ ಸಿಂಬಾ. ಆಮೇಲೆ ಏನಾಗುತ್ತೆ ಗೊತ್ತಾ ಸಿಂಬಿ? ಹಾಂ, ಅಂಬಾನ ನೋಡಿದ ತಕ್ಷಣ ಟೈಗರು ಫುಲ್ಲು ಖುಷಿಯಾಗ್ಬಿಡುತ್ತೆ. ಓ ನನಗೆ ಇವತ್ತು ಫುಲ್ ಮೀಲ್ಸ್ ಅಂತ ಅಂದ್ಕೊಂಡು. ಆಮೇಲೆ ಹಂಗೆ ಮಾಡ್ಬಾರ್ದು ಇರೋ, ಅಯ್ಯೋ ಅಳ್ಸೇ ಬಿಟ್ಟ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಸಾಹಸ ಮಾಡಿ ಸಿಂಬಾಗೆ ರೆಡಿ ಮಾಡ್ತಾಯಿದ್ವಿ. ಹಾಗೆ ಲಕ್ಷಿತ್ ಐಡಿಯಾ ಕೂಡ ಕೊಟ್ಟ, ಅಮ್ಮ ಅವನಿಗೆ ಸ್ಟೋರಿ ಹೇಳು, ಸ್ಟೋರಿ ಹೇಳಿದ್ರೆ ಸುಮ್ಮನೆ ಕೂತ್ಕೊತಾನೆ ಅಂತ. ಸೊ ಸ್ಟೋರಿ ಹೇಳ್ಕೊಂಡು ಅವನಿಗೆ ಅದು ಯಾವ್ದ್ಯಾವುದೋ ಕತೆನ ಮಿಕ್ಸ್ ಮಾಡಿ ಎಲ್ಲ ಹೇಳಿ ನಾನು ರೆಡಿ ಮಾಡ್ತಾಯಿದ್ದೆ. ಬಟ್ ಏನಪ್ಪ ಅಂದರೆ ಏನು ಗೊತ್ತಾ, ಒಂದು ವರ್ಷದ ಒಳಗಡೆ ಮಗು ಇದ್ದರೆ ಆರಾಮಾಗಿ ಮಾಡಿಬಿಡ್ಬೋದು. ಬಟ್ ಈ ಒಂದು ವರ್ಷ ಆದಮೇಲೆ ಇರ್ತಾರಲ್ಲ ಮಕ್ಕಳು, ಸ್ಪೆಷಲಿ ಟಾಡ್ಲರ್ಸ್, ಅವ್ರನ್ನ ರೆಡಿ ಮಾಡೋದು ಸಖತ್ ಕಷ್ಟ.
ಬ್ಲಡ್.
ಇಲ್ಲ ಮಗನೇ,
ಅಯ್ಯೋ ಬ್ಲಡ್ ಬಂತು.
ಇಲ್ಲ ಕಣ್ ಸುಮ್ಮನಿರು,
ಅದೇನದು ಬ್ಲಡ್ ತಾನೇ ಅದು?
ಇಲ್ಲ ಕಣ್ ಸುಮ್ಮನಿರಮ್ಮ. ಅದು ಏನು ಗೊತ್ತಾ ಸಿಂಬಾ, ಒಂದೂರಲ್ಲಿ ಒಂದು ದೊಡ್ಡ ಟೈಗರು.
ಅದು ಅಪ್ಪ ಟೈಗರ, ಅದೇ ಅಮ್ಮ ಟೈಗರ?
ಏನೋ ಒಂದು ಟೈಗರ್ ಮಗನೇ, ಅದ್ರಲ್ಲಿ ಬೇರೆ ಮೇಲು ಫೀಮೇಲ್ ಕೇಳ್ತೀಯಲ್ಲೋ.
ಅಮ್ಮ ಹೇಳಮ್ಮ.
ಅಪ್ಪ ಟೈಗರೇ ಮಗನೇ.
ಅಪ್ಪ ಟೈಗರ್ ಯಾಕಮ್ಮ?
ಅಮ್ಮ ಟೈಗರ್ ಪಾಪು ನೋಡ್ಕೋತಾ ಇರುತ್ತಲ್ವಾ, ಅಪ್ಪ ಟೈಗರ್ ಹೋಗಿರುತ್ತೆ.
ಅಪ್ಪ ಟೈಗರ್, ಅಮ್ಮ ಟೈಗರ್, ಅಪ್ಪ ಜೊತೆನೆ ಹೋಗೋದು ಅಂತ ಅಮ್ಮ ಟೈಗರ್ ಅಪ್ಪ ಜೊತೆ ಹೋಗ್ತಾ ಇರ್ತೆ.
ಹೌದು. ಹಲೋ ಹಲೋ, ಏನಮ್ಮಿ?
ನಿಮ್ಮನೇಲಿ ಕೂಡ ನಿಮ್ಮ ಮಕ್ಕಳು ಇದೇ ರೀತಿಯಾಗಿ ಕ್ವೆಶನ್ಸ್ನ ಕೇಳ್ತಾರ ಅಂತ ಕಾಮೆಂಟ್ ಮಾಡಿ ತಿಳಿಸಿ. Because ಲಕ್ಷಿತ್ಗಂತೂ 1000 ಕ್ವೆಶನ್ ಇರುತ್ತೆ. ಅದಕ್ಕೆ ಅಂದರೆ ಆ ಕ್ವೆಶನ್ಗೆ ನಿಜವಾಗ್ಲೂ ನನಗೆ ಒಂದೊಂದು ಸತಿ ಅನಿಸುತ್ತೆ, ಈ ಕ್ವೆಶನ್ಗೆ ತಲೆ ಬುಡ ಏನೂ ಇಲ್ಲ, ಏನು ಕ್ವೆಶನ್ ಕೇಳ್ತಾನೆ ನನ್ನ ಮಗ ಅಂತ. ಬಟ್ ಸೀರಿಯಸ್ಲಿ ಈ ಟೈಮಲ್ಲಿ ಅವ್ರು ಕೇಳುವಂಥ ಕ್ವೆಶನ್ಸ್ ಎಲ್ಲ ಇದೆಯಲ್ಲ, ತುಂಬಾ ಒಂಥರ ಪ್ರೈಸ್ಲೆಸ್ ಅಂತಲೇ ಹೇಳ್ಬೋದು. ಮತ್ತು ಕೆಲವೊಂದಕ್ಕೆ ಅವರೇ ನಮಗೆ ಆನ್ಸರೇ ಸಿಗೋದಿಲ್ಲ, ಅಂಥ ಕ್ವೆಶನ್ಸ್ಗೆ ಅವರೇ ಆನ್ಸರ್ ಮಾಡಿಬಿಟ್ಟಿರ್ತಾರೆ. ನನ್ನ ಜೊತೆ ಅಂತೂ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ಅದು.
ನೀನು ಸುಮ್ಮನಿರಮ್ಮ, ನೀನು ಅಲ್ಲಿ ಉಫ್ ಮಾಡಿಸ್ಕೊ.
ವಾವ್ ಲಕ್ಷಿ, ಏನಿದು?
ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ ಕೃಷ್ಣ.
ಆಮೇಲೆ ಪುನಿ ಏನಾಯ್ತು ಮಾಡು. ಅಯ್ಯೋ ಬಿಡತ್ತೆ.
ಅಯ್ಯೋ.
ಅಯ್ಯೋ, ಇವಾಗ ನನ್ ಮೇಲ್ಗಡೆ ಮಾಡ್ಬಿಟ್ಟ ನಂದು. ಚೋ.
ಮೇಲ್ಕ ಎಷ್ಟು ಎಷ್ಟು ಕ್ಲೀನ್ ಆಗಿದೆ. ನಾನು ಸ್ನಾನ ಮಾಡ್ಕೊಂಡು ಇವಾಗ ಗಲೀಜ್ ಮಾಡ್ಬಿಟ್ಟೆ ನನ್ನ ಕೈನ.
ಓಹೋ, ಇಲ್ಲಿ.
ಕೈಯೆಲ್ಲ ಮುಖ ಎಲ್ಲ ಗಲೀಜಾಗ್ಬಿಟ್ಟದೆ.
ಮುಖ ಎಲ್ಲ ಒರೆಸ್ಕೊಬಿಡ ಕೈಲಿ, ಅದೇ ಕೈಲಿ.
ಫೈನಲಿ ನಮ್ಮ ಸಿಂಬಾಗೆ ಅದು ಆ ಗಂಧ ಇದೆಲ್ಲ ಹಾಕಿ ರೆಡಿ ಮಾಡಿದ್ದಾಯಿತು. ಗಂಧ ಅಲ್ಲ, ಏನಂತಾರೆ, ನಾಮ ಎಲ್ಲ ಹಾಕಿ ರೆಡಿ ಮಾಡಿದ್ದಾಯಿತು. ಇವಾಗ ಅವನಿಗೆ ಆ ಜ್ಯುವೆಲ್ರಿ ಪಾರ್ಟ್, ಜ್ಯುವೆಲ್ರೀಸ್ ಎಲ್ಲ ಹಾಕ್ತಾಯಿದ್ದೀನಿ. ಸೊ ನನಗೆ ಲಾಸ್ಟ್ ಟೈಮ್ ಒಬ್ಬರು ಕಾಮೆಂಟ್ ಮಾಡಿದರು, ಲೈಕ್ ಲಾಸ್ಟ್ ವ್ಲಾಗಲ್ಲಿ, ನೀವು ಡನ್ಸೋ ಮಾಡಿಸ್ಕೊಂಡಿದ್ರೇ ಆಗ್ತಿತ್ತಲ್ವಾ ಸುಪ್ರಿಯಾ ಅಂತ. ಸೊ ಡನ್ಸೋ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡೆ, because ಅಲ್ಲೇ ತುಂಬ ಇನ್ನೂ ಚೆನ್ನಾಗಿರೋದೆಲ್ಲ ಇದೆ ಜ್ಯುವೆಲ್ರೀಸು. ಬಟ್ ಮನೆಯಲ್ಲಿ ನಂದು ಅವೈಲೇಬಲ್ ಇರಲಿಲ್ಲ. ಆ್ಯಂಡ್ ಕೃಷ್ಣನ್ ಸೆಟ್ ಎಲ್ಲ ಫುಲ್ ಮೇಲ್ಗಡೆ ಇಟ್ಬಿಟ್ಟಿದ್ದೆ ನಾನು.
ಎದ್ದೇಳು ಸಿಂಬ. ಲಕ್ಷಿ.
ಮುಕುಂದ ಮುಕುಂದ.
ಕೃಷ್ಣ.
ಮುಕುಂದ
ಸಿಂಬ, ಕಿತ್ತಾಕ್ಬಾರ್ದು.
ಕೃಷ್ಣ ಕೃಷ್ಣ ಮುಕುಂದ ಮುಕುಂದ ಕೃಷ್ಣ ಕೃಷ್ಣ.
ಕೃಷ್ಣ ನೀ ಬೇಗನೆ ಬಾ. ಏ ಬಿಡು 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 ಬಿಡು, ನಾನು ಹಾಕ್ತೀನಿ.
ಕೃಷ್ಣನೇ ಬೇಗನೆ ಬಾ.
ಶ್ರೀ ಕೃಷ್ಣ ನೀ ಬೇಗನೆ ಬಾರೋ.
ಕೃಷ್ಣನೇ ಬೇಗನೆ ಕಾಪಾಡಿ.
ಬಾರಿ ಅಲ್ಲ, ಬಾರೋ.
ಬಾರೋ.
ಈ ರಾಧೆಯ ಕೂಗು
ಯಾದೇ ಕೂಗು
ನೀ ಕೇಳಲಿಲ್ಲವೇನು?
ಕೇಳುವೆನು ನೀನು.
ವಾಸುದೇವ ವೇಣುಗೋಪಾಲ.
ವಾಸುದೇವ ವೇಣುಗೋಪಾಲ.
ಇದು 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 ಇದು.
ಸೊ ನಾನು ಆದಷ್ಟು ವೀಡಿಯೋನ ತುಂಬ ರಾ ಆಗಿಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, because ಈ ಒಂದು ಮೂಮೆಂಟ್ ಇದೆಯಲ್ಲ, ಲೈಫ್ ಲಾಂಗ್ ಚೆರಿಷ್ ಮಾಡಬೇಕು ನಾನು. ಮುಂದೆ ಒಂದು 10 ವರ್ಷ ಬಿಟ್ಟು ನನ್ನ ವೀಡಿಯೋನ ನೋಡಿದ್ರು, ಅಯ್ಯೋ ನನ್ನ ಮಕ್ಕಳು ಇಷ್ಟು ಚೆನ್ನಾಗಿ ಮಾತಾಡ್ತಿದ್ರಲ್ಲ, ಇಷ್ಟು ಚೆನ್ನಾಗಿ ಆಡ್ತಾಯಿದ್ರು ಅಂತ ಎಲ್ಲ ಅದು ಇರಬೇಕು, ಆ ರಾನೆಸ್ ಇರಬೇಕು ಅಂತ ಆದಷ್ಟು ವೀಡಿಯೋಸ್ನ ರಾ ಆಗಿಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ.
Simba Krishna Simba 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 Krishna
ಅಯ್ಯೋ. ಕೃಷ್ಣ ಕೃಷ್ಣ. ಚಲ್ಬೇಡಿ ಅದ್ನ ಮೇಲೆ. ಪುನಿ ಆಯ್ತು ಬಾ, ನೋಡು ಬಾ ನಿನ್ ಮುದ್ದು ಕೃಷ್ಣನ, ನೋಡು ಬಾರಿ ನಿನ್ ಮುದ್ದು ಕೃಷ್ಣನ. ಇರು ಸಿಂಬ, ಇರು ಸಿಂಬ. ನೋಡು ಬಾರಿ ಇಲ್ಲಿ ನಿನ್ ಮುದ್ದು ಕೃಷ್ಣನ. ಇರು, ಇರು, ಅಲ್ಲಿ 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 ಕೊಡು ಲಕ್ಷ, ಅದ್ ಕೊಡು, ಅದ್ ಕೊಡು ಅವನ್ಗೆ.
ವಾ.
ಅಯ್ಯೋ ಮುದ್ದು ಕೃಷ್ಣ, ಅದು ಕ್ರೌನ್ ಬೀಳ್ತೈತಲ್ಲಪ್ಪ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡು, ಇಲ್ಲಿ ನೋಡು. ಇಲ್ಲ ಅಮ್ಮ, ಹಚ್ಚಿತೆ ಅಮ್ಮ. ಅದು ತಿನ್ನೋದಲ್ಲ ಅದು.
ಲಿಪ್ಸ್ಟಿಕ್. ಸಿಂಬಾ.
ಈ ಕಡೆ ಬಾ ಲಕ್ಷ್ಮಿ, ನೀನು ಇಲ್ಲಿ ಕೂತ್ಕೋ.
ಜಾಗ ತಿನ್ಬಿಡ್ತಾನೆ ಬೇಡ, ನೆಕ್ಬಿಡ್ತಾನೆ ಬೇಡ.
ಬೇಡವಂತೆ ಹೋಗ್ ಮತ್ ನಿನ್ಗೆ, ನೀನ್ ಎಕ್ಬಿಡ್ತೀಯಂತೆ. ಅಯ್ಯೋ ಕಿತ್ತಾಕ್ತೀಯ ಕಣೋ. ಒಂದೆರಡು ನಿಮಿಷ, ಎರಡೆರಡು ಫೋಟೋ ತಗೋಬಿಡೋಣ.
ತಗೋಬರ್ತೀನಿ.
ತಗೋಬಾ, ಬೇಗ ತಗೋಬಾ ಪುನಿ.
ಏ ಕೊಡೋದು ಅಂತ ಸಿಂಬಾಗಿ ತರ್ತಾ ಇದೀನಿ
ನೋಡಿ ನನ್ನ ಕೃಷ್ಣ ಇಲ್ಲ ಕೂತ್ಕೋತಾ ಇಲ್ಲ, ಇಲ್ಲ ನಿಂತ್ಕೋತಾ ಇಲ್ಲ. ಬಿಚ್ರಿ ಅದ, ಅವ್ನ ಕಾಲು ಕರೆಕ್ಟಾಗಿ ಬಿಚ್ರಿ.
ಬಿಚ್ತೀನಿಲ್ಲ.
ಹಾ, ವಾವ್, ಕೃಷ್ಣ ಚೆನ್ನಾಗಿ ಕಾಣಿಸ್ತೈತೆ ನನ್ನ ಮುದ್ದು ಕೃಷ್ಣ ಇದು.
ಇಲ್ಲ, ಅದು ಇದನ್ನ ತಗೋಬರ್ತೀನಿ ಬಿಚ್ಚಕ್ಕೆ. ಏ ಕೊಡಿ, ಇಲ್ಲ ಕತ್ರಿ, ಇಲ್ಲ ಕತ್ರಿ ಅದು.
ಹಾ ಸಿಂಬಿ, ಏನ್ ಮಾಡ್ತಾ ಇದೀಯ ಮಗ್ನೆ? ಬಿಸ್ಕೆಟ್ ತಿಂತಾ ಇದೀಯ ನೀನು? ಸಿಂಬಾ ಚೆನ್ನಾಗಿದ್ಯಾ ಬಿಸ್ಕೆಟು? ಓಯ್ ಪಾಪು, ಸಿಂಬಾ, ಶಿಂಬಾ,
ಕೃಷ್ಣ ಎಲ್ಲ ಬಿಸ್ಕೆಟ್ ತಿನ್ನಲ್ಲ.
ಏನ್ ಮಗ್ನೆ?
ಕೃಷ್ಣ ಎಲ್ಲ ಬಿಸ್ಕೆಟ್ ತಿನ್ನಲ್ಲ.
ಕೃಷ್ಣನ ಬಿಸ್ಕೆಟ್ ತಿನ್ನಲ್ವಾ?
ಇಲ್ಲ,
ಏನ್ ತಿಂತಾರೆ ಮತ್ತೆ?
ಅವ್ರು ಸುಮ್ಮನೆ
ಬೆಣ್ಣೆ ತಿಂತಾರೆ,
ಬೆಣ್ಣೆ ತಿಂತಾರೆ ಅವರು.
ಬಟರ್ ತಿಂತಾರಲ್ವಾ?
ಇಲ್ಲ, ಬೆಣ್ಣೆ ಬೆಣ್ಣೆ ತಿಂತಾರೆ.
ಹೌದು.
ಏನೋ ಏನೋ ಬಿಸ್ಕೆಟ್ ಎಲ್ಲ ತಿನ್ನಲ್ಲ.
ಮತ್ತೆ ಈ ನಮ್ಮನೇಲಿರೋ ಕೃಷ್ಣ ಬಿಸ್ಕೆಟ್ ತಿಂತೈತೆ ನೋಡು. ಈ ಕೃಷ್ಣ ಹೆಂಗೆ ಬಿಸ್ಕೆಟ್ ತಿಂತೈತೆ ನೋಡು. ಈ ಕೃಷ್ಣಂಗ್ ಬರೀ ಬಿಸ್ಕೆಟ್ಸೇ ಇಷ್ಟ, ಬರೀ ಕುಕ್ಕೀಸ್ ಅಲ್ವಾ ಮಗ್ನೆ?
ಸುಮ್ಮನೆ ಲಿಟಲ್ ಬಿಟ್ ಸ್ಮಾಲ್ ಕೃಷ್ಣನ,
ಇದು ಲಿಟಲ್ ಬಿಟ್ ಸ್ಮಾಲ್ ಕೃಷ್ಣ ಅಲ್ವಾ, ಬರೀ ಬಿಸ್ಕೆಟ್ ತಿಂತೈತೆ ನೋಡು.
ದಪ್ಪ ಕೃಷ್ಣ ಇಲ್ಲ, ದಪ್ಪ ಕೃಷ್ಣ ಇಲ್ಲ
ಚೆನ್ನಾಗಿದ್ಯಾ ಬಿಸ್ಕೆಟ್? ಹಾ.
ಬೆಣ್ಣೆ ತಿಂತಾರೆ. ಅದೇ ಚಿಕ್ಕ ಕೃಷ್ಣ ಎಲ್ಲ ಬಿಸ್ಕೆಟ್.
ಸಾಕು.
ಎಲ್ಲರ ಮನೇಲೂ ಬೆಣ್ಣೆ ಕೃಷ್ಣ ಆಗಿರ್ತಾರೆ, ನಮ್ಮ ಮನೇಲಿ ಬಿಸ್ಕೆಟ್ ಕೃಷ್ಣ. ಇವನಿಗೆ ಬಿಸ್ಕೆಟ್ ಕುಕ್ಕೀಸ್ ಅಂದರೆ ತುಂಬ ಜಾಸ್ತಿ ಇಷ್ಟ. ಲಕ್ಷಿತ್ ಡೆಡ್ ಅಪಾಸಿಟ್, ಅವ್ನು ಒಂದು ಸ್ವಲ್ಪನೂ ಅವ್ನಿಗೆ ಇಷ್ಟನೇ ಆಗಲ್ಲ ಬಿಸ್ಕೆಟು ಕುಕ್ಕೀಸ್, ಅವ್ನು ಏನೂ ತಿನ್ನೋದಿಲ್ಲ. ಬಟ್ ಇವನಿಗೆ ನಾನು ಎಷ್ಟೊಂದು ಅವಾಯ್ಡ್ ಮಾಡ್ತೀನಿ ಅಂದ್ರೂ ಅವ್ರ ಅಪ್ಪನ ಹತ್ರ ಹಠ ಮಾಡಿ ಆದರೂ ಇಸ್ಕೊಂಡ್ಬಿಡ್ತಾನೆ. ಸೊ ಬಿಸ್ಕೆಟ್ ಜಾಸ್ತಿ ಇಷ್ಟ ಸಿಂಬಾಗೆ. ಆದಷ್ಟು ಮಕ್ಳಿಗೆ ಕೊಡಬಾರ್ದು, ಮೈದಾ ಐಟಮ್ಸ್ ಎಲ್ಲ ಕೊಡಬಾರ್ದು. ಸ್ವಲ್ಪ ಹೋಮ್ ಮೇಡ್ ಕುಕ್ಕೀಸ್ ಆ ಥರನೇ ತರೋದಕ್ಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ನಾನೊಂದು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡೆ. ಆಮೇಲೆ ಅವರಪ್ಪ ಪಿಕ್ಚರ್ಸ್ ಎಲ್ಲ ತೆಗೀತಾಯಿದ್ರು, ತುಂಬ ಚೆನ್ನಾಗಿ ಬಂದಿದೆ. ಕ್ಯೂಟ್ ಕ್ಯೂಟ್ ಪಿಕ್ಚರ್ಸ್, ಅಂದರೆ ತುಂಬ ಸ್ಟಿಲ್ಲಾಗಿ ಯಾವುದು ಪಿಕ್ಚರ್ಸ್ ಬಂದಿಲ್ಲ, because ನಾನು ಆ ಕಡೆ ಈ ಕಡೆ ಮೂವ್ ಆಗ್ತಾನೇ ಇದೆ ಅಲ್ವಾ. ಒಂದು ಕೆಲವಷ್ಟು ಬಂದಿರೋದು ತುಂಬ ಚೆನ್ನಾಗಿ ಕ್ಯೂಟಾಗಿ ಬಂದಿದೆ. ಆ್ಯಂಡ್ ನನಗೆ ಇನ್ನೊಂದೇನಪ್ಪ ಅಂದರೆ, ಲಾಸ್ಟ್ ಇಯರ್ ನೀವು ನನ್ನ ಬ್ಲಾಗ್ನ ನೋಡಿದ್ರೆ ಕೃಷ್ಣ ಜನ್ಮಾಷ್ಟಮಿದ್ದು, ನಾನು ಮತ್ತು ಸಿಂಬ ಇಬ್ಬರು ಅಂದರೆ ಯಶೋಧ ಕೃಷ್ಣ ಆಗಿದ್ವಿ. ಅದ್ರ ಲಾಸ್ಟ್ ಇಯರ್ ಕೂಡ ನಾನು ಅದು ಲಾಸ್ಟ್ ಇಯರಲ್ಲ, ಲಕ್ಷಿತ್ 2 ಇಯರ್ಸ್ ಇದ್ದಾಗ ಲಕ್ಷಿ ಜೊತೆ ಕೂಡ ಯಶೋಧ ಕೃಷ್ಣ ಆ ಥರ ಥೀಮಲ್ಲಿ ಫೋಟೋನ ತೆಗೆಸ್ಕೊಂಡಿದ್ದೆ. ಸೊ ಏನು ಗೊತ್ತಾ, ಒಂದು ವರ್ಷನಾದರೂ ಮಗು ಚಿಕ್ಕವರು ಇರಬೇಕಾದ್ರೇ ಒಂದು ವರ್ಷನಾದರೂ ಯಶೋಧ ಕೃಷ್ಣ ಥೀಮಲ್ಲಿ ಫೋಟೋಶೂಟ್ನ ಮಾಡಿಸ್ಕೊಂಬಿಡ್ಬೇಕು. ಅದನ್ನ ನಾವು ಲೈಫ್ ಲಾಂಗ್ ಚೆರಿಷ್ ಮಾಡ್ತೀವಿ. ನಾನಂತೂ ಇವಾಗಲೂ ಆ ವೀಡಿಯೋಸ್ನ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ ನನಗೆ. ಸಖತ್ತಾಗಿ ಬಂದಿತ್ತು ಆ ಪಿಕ್ಚರ್ಸ್ ಎಲ್ಲ. ಒಂದು ಬೇಜಾರೇನಪ್ಪ ಅಂದರೆ ನಮ್ಮ ಅಪ್ಪ ಅಮ್ಮ, ನನ್ನ ತಂಗೀರು ಯಾರೂ ಇರಲಿಲ್ಲ ನೋಡೋದಕ್ಕೆ. ಅವ್ರಿಗೆ ತುಂಬಾ ಇಷ್ಟ ಇವ್ನಿಗೆ ಈ ಥರ ಎಲ್ಲ ರೆಡಿ ಮಾಡಿದಾಗ, ಮಕ್ಳಿಗೆ ಆ ಥರ ರೆಡಿ ಮಾಡಿದಾಗ ನೋಡೋದಕ್ಕೆ. ಬಟ್ ಅವ್ರಿಗೆ ವೀಡಿಯೋ ಕಾಲ್ ಮಾಡಿ ತೋರಿಸ್ದೆ, ಅವರು ಕೂಡ ತುಂಬ ಖುಷಿಪಟ್ಟರು ನೋಡಿ ನಮ್ಮ ಮುದ್ದು ಕೃಷ್ಣನ. ಆ್ಯಂಡ್ ನಮ್ಮ ಲಡ್ಡು ಮರಿ ಕೂಡ ಅಷ್ಟೇ, ಅದು ಕೂಡ ಪುಟಾಣಿ ಕೃಷ್ಣ ಆಗಿದ್ದ.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನನ್ನ ಮುದ್ದು ಕೃಷ್ಣನ್ನ, ನನ್ನ ಪುಟಾಣಿ ಮುದ್ದು ಕೃಷ್ಣನ್ನ ಕ್ಯೂಟಾಗಿ ಕಾಣಿಸ್ತಾ ಇದ್ದಾನೆ ಅಲ್ವಾ ಮಗನೇ? ಕ್ಯೂಟಾಗಿ ಕಾಣಿಸ್ತಾ ಇದೀಯ ನೀನು. ಇವಾಗ ಇನ್ನೇನು ಆಯಿತು ಒಂದು ಫೋಟೋಶೂಟ್. ಜಾಸ್ತಿ ಫೋಟೋಸ್ ಏನು ಬರಲಿಲ್ಲ, ಒಂದು ಎರಡು ಮೂರು ಚೆನ್ನಾಗಿರೋದು ಬಂದಿರಬೇಕೇನೋ. ಅಷ್ಟು ಫೋಟೋಸಲ್ಲಿ ಒಂದು ಎರಡು ಮೂರು ಚೆನ್ನಾಗಿರುತ್ತೆ ಅಷ್ಟೇ. ಓ ಆಯಿತು ಆಯಿತು. ಸಿಂಬಾ, ಇವಾಗ ಎಲ್ಲರಿಗೂ ಬಾಯ್ ಮಾಡು, ಬಾಯ್ ಮಾಡು ಎಲ್ಲರಿಗೂ. ಸೇ ಬಾಯ್ ಸಿಂಬಾ, ಉಮ್ಮ ಕೊಡು ಎಲ್ಲರಿಗೂ. ಇಲ್ಲಿ ಇಲ್ಲಿ ಹಿಂಗೆ ಫ್ಲೈಯಿಂಗ್ ಕಿಸ್ ಕೊಡಮ್ಮ. ನಿನ್ನ ಕೈಯಿಂದಲೇ ಕೊಡು, ನನ್ನ ಕೈಯಿಂದ ಅಲ್ಲ. ನೀನು ಕೊಡು ಹಿಂಗೆ. ನೀನು ಕೊಡು, ಕೊಡಮ್ಮ ಉಮ್ಮ ಎಲ್ಲರಿಗೂ. ನೀನು ಕೊಡು. ನೀನು ನಿನ್ನ ಬಾಯಿಂದ ಕೊಡು. ಉಮ್ಮ ಕೊಡು, ಹಿಂಗೆ ಕೊಡು ಹಿಂಗೆ. ನೀನು ಮಾಡು. ಬರ್ರೀ ಬರ್ರೀ ಬಿಸ್ಕೆಟು ಕುಕ್ಕೀಸ್ ತಿನ್ನೋದ್ರಲ್ಲೇ ಇರ್ತಾನೆ ಅವನು ಅಷ್ಟೇ. ಖಾಲಿ ಆಯ್ತುಕೊಂಡು ಹೋಗು, ನಿನ್ನ ಕೃಷ್ಣಂದು ಆಟನೂ ಮುಗೀತು ಅಷ್ಟೇ. ಖಾಲಿ ಖಾಲಿ. ಬಿಚ್ಚಣ ಬಿಚ್ಚಲ ಎಲ್ಲನೂ? ಓಕೆ, ಎಲ್ಲಿ ಏನು ಬಿಚ್ಚಲಿ ಫಸ್ಟು? ಕಿತ್ತಾಕ್ಬಿಟ್ಯಾ? ಇರು ಸುಮ್ಮನೆ, ನಾನು ಬಿಚ್ತೀನಿ ಬಿಡು. ಬಾಯ್ ಮಾಡು ಎಲ್ಲರಿಗೂ, ಬಾಯ್ ಮಾಡಿಬಿಡು.
ಟಾಟಾ.
ಟಾಟಾ. ಉಮ್ಮ ಉಮ್ಮ. ಸರಿ, ಇಲ್ಲಿ ಬಿಚ್ತೀನಿ, ಉಮ್ಮ ಕೊಟ್ಬಿಡು. ಉಮ್ಮ ಉಮ್ಮ.
ಅಮ್ಮ.
ಓಕೆ, ಟಾಟಾ.
ಒಂದು ಬಿಸ್ಕೆಟ್ ತಿನ್ನು.
ಸೊ ಈ ರೀತಿಯಾಗಿ ನಮ್ಮ ಮುದ್ದು ಕೃಷ್ಣಂದು ಫೋಟೋಶೂಟ್ ಎಲ್ಲ ಆಯಿತು. ಆ್ಯಕ್ಚುಲಿ ಇವತ್ತಿನ ಕಂಪ್ಲೀಟ್ ವ್ಲಾಗ್ ನಾನು ಜಾಸ್ತಿ ಮಕ್ಕಳದ್ದೇ ಮಾಡಿದ್ದೀನಿ. Because ಏನಪ್ಪ ಅಂದರೆ ಕೆಲವೊಂದು ಮೂಮೆಂಟ್ಸ್ ಅಲ್ವಾ ನಾವು ಮಿಸ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಆ ಮೂಮೆಂಟ್ಸ್ನೆಲ್ಲ ನಾವು ಚೆರಿಷ್ ಮಾಡಬೇಕು ಅಂದರೆ ಅದನ್ನ ಕ್ಯಾಪ್ಚರ್ ಮಾಡಿ ಇಟ್ಕೋಬೇಕು. ಸೊ ಅದಕ್ಕೇ ಇವತ್ತಿನ ಕಂಪ್ಲೀಟ್ ವ್ಲಾಗ್ ನನ್ನ ಇಬ್ಬರು ಮಕ್ಳಿಗೂ ಡೆಡಿಕೇಟ್ ಮಾಡಿ ಮಾಡಿರುವಂಥದ್ದು. ಆ್ಯಂಡ್ ತುಂಬ ಜನ ನಿಮ್ಮ ಮಕ್ಕಳದ್ದು ಕೂಡ ಫೋಟೋಸ್ನ ಕಳಿಸಿದ್ದೀರಾ, ಅದನ್ನು ಕೂಡ ಲಾಸ್ಟಲ್ಲಿ ಶೇರ್ ಮಾಡ್ತೀನಿ. ಪ್ಲೀಸ್ ಅದನ್ನು ಕಂಪ್ಲೀಟಾಗಿ ನೋಡಿ. ಎಷ್ಟು ಮುದ್ದು ಮುದ್ದಾಗಿದ್ದಾರೆ ಗೊತ್ತಾ ರಾಧಾಕೃಷ್ಣಗಳು, ಪುಟ್ ಪುಟಾಣಿ ರಾಧಾಕೃಷ್ಣಗಳು. ಅವ್ರನ್ನ ನೋಡೋಕ್ಕೆ ಒಂಥರ ಖುಷಿ ಆಗ್ತಿತ್ತು. ಒಬ್ಬರಂತೂ ಟ್ವಿನ್ಸ್ ಇದ್ರು, ಅದು ತುಂಬಾ ಕ್ಯೂಟಾಗಿದ್ದರು.
ಬಾ. ಅಣ್ಣ ಹತ್ರ ಏನಿದೆ?
ಅಣ್ಣ.
ಅಣ್ಣ ಕೊಡಲ್ಲ. ನೀನು ತಿಂದೆ ತಾನೇ, ಸಾಕು. ಹೊಟ್ಟೆಲಿ ಟಮ್ಮಿ ಫುಲ್ಲು, ಟಮ್ಮಿ ಫುಲ್ಲು ನಿಂದು, ಸಾಕು.
ಏನು ತಿಂತ ಇದೀಯಾ ನೀನು ಸಿಂಬಾ? ಏನು ತಿಂತ ಇದೀಯಾ? ಏನದು? ಬಿಸ್ಕೆಟ್ ಇಷ್ಟನಾ ನಿಂಗೆ? ಅಲ್ಲ ಅಲ್ಲ, ಅಷ್ಟಪ್ಪ ಒಂದೇ ಸತಿ ಹಾಕೋಬಾರ್ದು. ತೆಗಿ, ತೆಗಿಯೋ ತೆಗಿಯೋ. ಇಷ್ಟಪ್ಪ ಒಂದೇ ಸತಿ ಹಾಕೊಂಡು ಹೆಂಗೆ ಮುಕ್ಕುರ್ಸ್ತಾವನೆ. ಕೃಷ್ಣ ಆಗಲ್ಲ, ಆಮೇಲೆ ಆಂಜನೇಯನ ಮೂತಿ ಆಗುತ್ತೆ. ಇಲ್ಲಿ ಇಲ್ಲಿ ಇವನ್ ತುರ್ಕದು. ಬಾಯ್ ಬಾಯ್ ಮುದ್ದು Krishna, tata. Okay friends, so yes, dinner ಇವತ್ತಿಂದು dinner ತೋರಿಸ್ಬಿಡ್ತೀನಿ ನಿಮಗೆ. ಆ್ಯಕ್ಚುಲಿ ಶೂಟ್ ಮಾಡಬೇಕಿತ್ತು, ಬಟ್ ಶೂಟ್ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ. ಸೊ ಬೇಗ ಬೇಗ ಮಾಡಬೇಕಿತ್ತಲ್ಲ, ಅದಕ್ಕೆ ರೆಡಿ ಮಾಡಿಬಿಟ್ಟೆ. ಆ್ಯಂಡ್ ಇವತ್ತಿನ ಡಿನ್ನರ್ ಬಂದು ದಾಲ್, ಬಾಂಬೆ ಸ್ಟೈಲ್ ದಾಲ್ ಆ್ಯಂಡ್ ಬಾಳೆಕಾಯಿ ಪಲ್ಯ. ಬಾಳೆಕಾಯಿ ಪಲ್ಯ ನಂಗೆ ಸಖತ್ ಇಷ್ಟ. ಸೊ ಬಾಳೆಕಾಯಿ ಪಲ್ಯ, ರೈಸ್ ಮತ್ತು ಚಪಾತಿ. ಸೊ ಚಪಾತಿ ಇನ್ನೇನು ಮಾಡ್ತೀನಿ. ಸೊ ಇದಷ್ಟು ಬಂದು ಇವತ್ತಿನ ಡಿನ್ನರ್. ಆ್ಯಂಡ್ ತುಂಬ ಟೈಮ್ ಆಗಿತ್ತು ಈ ಥರ ಫುಲ್ ಮೀಲ್ಸ್ ತಿಂದು. ಸೊ ಇವತ್ತು ಫುಲ್ ಮೀಲ್ಸ್ ಡಿನ್ನರ್ ಅಂತಲೇ ಹೇಳ್ಬೋದು, Krishna Janmashtami special. And yes, ಬನ್ನಿ ಇವಾಗ ಬೇಗ ಬೇಗ ಚಪಾತಿ ಮಾಡಿ ಮತ್ತು ನಾನು ಕೂಡ ಊಟ ಮಾಡಬೇಕು. ಹೊಟ್ಟೆ ಸಖತ್ ಹಸ್ವಾಗ್ತಿದೆ. ಸೊ ಬೇಗ ಬೇಗ ಊಟ ಮಾಡೋಣ. ಓಕೆ ಫ್ರೆಂಡ್ಸು, ಚಪಾತಿ ಮಾಡಿದ್ದೀನಿ. ಪುನೀತ್ ಚಪಾತಿ ತಿಂದಿಲ್ಲ, ಸೊ ಅದಕ್ಕೆ ನಾನು ಒಬ್ಳಿಗೋಸ್ಕರನೇ ಮಾಡಿಕೊಂಡೆ. ನನಗೆ ಫುಲ್ ಮೀಲ್ಸ್ ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಸೊ ಅದಕ್ಕೇ ನನಗೋಸ್ಕರ ಚಪಾತಿನ ಮಾಡ್ಕೊಂಡಿದ್ದೀನಿ. ಚಪಾತಿ, ಬಾಳೆಕಾಯಿ ಪಲ್ಯ, ಅನ್ನ ಮತ್ತು ದಾಲ್. ಆ್ಯಕ್ಚುಲಿ ಚಪಾತಿಗೆ ಬಾಳೆಕಾಯಿ ಪಲ್ಯಗೂ ತುಂಬ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ದಾಲ್ ಜೊತೆನೂ ಅಷ್ಟೇ ಬಾಳೆಕಾಯಿ ಪಲ್ಯ ಸಖತ್ ಕಾಂಬಿನೇಷನ್ ಇರುತ್ತೆ. ಸೊ ಇದು ಬಂದು ನನ್ನ ಫುಲ್ ಮೀಲ್ಸ್. ಒಂದು ಸ್ವಲ್ಪ ಉಪ್ಪಿನಕಾಯಿ ಹಾಕೊಂಡ್ಬಿಡ್ತೀನಿ ಅಷ್ಟೇ. ಇದು ಬಂದು ಹೋಮ್ ಮೇಡ್, ಮನೇಲೇ ನಮ್ಮ ಅತ್ತೆ ಮಾಡಿದ್ರು. ಎಳ್ಳಿಕಾಯಿ, ಕಿರಳಿಕಾಯಿ ಉಪ್ಪಿನಕಾಯಿ ಅಂತಾರಲ್ಲ, ಸಖತ್ ಯಮ್ಮಿ ಟೇಸ್ಟಿಯಾಗಿದೆ. ಸೊ ಈ ಉಪ್ಪಿನಕಾಯಿ ಲೋ BP ಇರೋರಿಗೆ ಕಿರಳಿಕಾಯಿ ಉಪ್ಪಿನಕಾಯಿ ಅದು ಮತ್ತು ಬೆಟ್ಟದ ನಲ್ಲಿಕಾಯಿ ಇದೆಲ್ಲ ತುಂಬ ಒಳ್ಳೆಯದು, ತಿಂತಾ ಇರಿ ಶುಗರ್ ಇರೋರಿಗೆ ಎಲ್ಲರಿಗೂ. ನನ್ನ ಮೀಲ್ಸ್ ರೆಡಿ, ಬನ್ನಿ ಹೋಗ್ಬಿಟ್ಟು ಊಟ ಮಾಡೋಣ.
ಓಕೆ ಫ್ರೆಂಡ್ಸ್, ಸೊ ಎಸ್, ಇವತ್ತಿನ ವ್ಲಾಗ್ನ ಮುಗಿಸೋಂಥ ಟೈಮ್ ಕೂಡ ಆಯಿತು. ಸಕ್ಕದಾಗಿತ್ತು ಇವತ್ತಿನ ದಿನ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೊಂತೀನಿ. ಆ್ಯಂಡ್ ಏನಾದರೂ ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಂತೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ತುಂಬ ತುಂಬ ಕಷ್ಟಪಟ್ಟು, ತುಂಬ ತುಂಬ ಇಷ್ಟಪಟ್ಟು ವೀಡಿಯೋಸ್ನ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ತುಂಬ ತುಂಬ ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.